ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ವೈಕುಂಠ ಏಕಾದಶಿ ಐತಲ್ರಿ. ಉಪವಾಸ ಇದ್ದವ್ರಿಗೆ ಒಂದು ಅಡುಗೆ ತೋರಿಸ್ಬೇಕಂತಂದು ನಾನು ನಿಮ್ಮ ಮುಂದೆ ಬಂದೇನಿ ರೀ. ಇದೇನು ರೀ ಸಾಬುದಾನಿ ಉಪ್ಪಿಟ್ಟು ರೀ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕ್ಲಾರ್ದಂಗೆ, ನೀರು ಹಾಕ್ಲಾರ್ದಂಗೆ ಒಣಾರಾಗಿ ಉದುರು ಉದುರಾಗಿ ಸಾಬುದಾನಿ ಉಪ್ಪಿಟ್ಟು ಹೆಂಗೆ ಮಾಡೋದಂತ ನಾ ತೋರಿಸ್ತೇನೆ ರೀ. ನೋಡ್ರಿ, ಯಾರು ಮಾಡ್ಕೊಳ್ಳುವಾರ ಮಾಡ್ಕೋರಿ. ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡ್ತೀನಿ ರೀ. ವೈಕುಂಠ ಏಕಾದಶಿಯ ಶುಭಾಶಯಗಳು ರೀ. ಎಲ್ಲರಿಗೂ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ಅಂತಂದ ಭಗವಂತನಂತ ಕೇಳ್ಕೊತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ ರೀ. ನೀಲ, ಅವ ನೆನೆಸಿಟ್ಟಿದ್ದು ಸಾಬುದಾನಿ ಅದ ನೋಡುವ ಹಂಡೆ ಮೇಲೆ ತೊಂಬ ಇಲ್ಲ ಅವನ. ಹ್ಞೂ ಅಕ್ಕ, ತೊಂಬನ್ನೆಕ್ಕ. ತಗೋ ಅಕ್ಕ. ಅಂತಾವಿಲ್ವಾ ನೀರು ಪಾರ ಏನು ಹಿಡ್ದಿಲ್ಲ? ಜಗ್ಗುದ್ರಾಗ ನೋಡಕ್ಕ, ನೀರು ಹಾಕಿ ನಾವು ನೆನ್ಸೆ ಅನ್ನಂಗೆ ಇಲ್ಲಿ ನೋಡಷ್ಟು ಬಳ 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 ಆಗ್ಯಾವ ನೋಡಕ್ಕ. ಹ್ಞೂ ಸಾಬುದಾನಿ ಉಪ್ಪಿಟ್ಟು ಮಾಡೋ ಮುಂದೆ ಹಿಂಗೆ ನಾವೇನು ಉದುರು ಉದುರು ಮಾಡ್ತೀವಲ್ಲ, ನೀರು ಹಾಕ್ಲಾರ್ದಂಗೆ ಜಾಸ್ತಿ ನೀರು ಹಿಡಿಬಾರ್ದದು. ಸ್ವಲ್ಪ ಸಾಬುದಾನಿ ಏನು ನೆನೆ ಹಾಕ್ತೀವಲ್ಲ, ಅದ್ರ ಮ್ಯಾಗ ಒಂದು ಈಸ್ ನೀರು ನಿಂದಿರ್ಬೇಕು ಅಷ್ಟು. ಅಷ್ಟು ಹಾಕಿದ್ರೆ ಕರೆಕ್ಟ್ ಹದಕ್ಕೆ ಬರ್ತಾವ ಅವು. ಹೌದನಕ್ಕ? ಏನು ನಾವು ಸಾಬುದಾನಿ ಉಪ್ಪಿಟ್ಟು ಮಾಡಕತ್ತೇವಲ್ಲ, ಒಂದು ಈಟು ನೀರು ಹಾಕ್ಬಾರ್ದು ಇದಕ್ಕೆ. ಉದುರು ಉದುರಾಕತ್ತ ಇದೆ ಬಳ ಬಳ ಬಳ. ಒಟ್ಟ ಒಂದು ಹನಿ ನೀರು ಚುಮ್ಕಿಸ್ಬಾರ್ದು. ಹೆಂಗಂತ ನಾ ಹೇಳ್ತೀನಿ ನೋಡಿ. ಕುಂದ್ರ ಬಾ. ಮೊನ್ನೆ ನೀನ ಕಲಸಂದಿ ನಿಮ್ಮ ಮನೆಯೊಳಗೆ ನೀರು ಹಾಕಿ ಮಾಡ್ತೇವಕ್ಕ, ನಾವು ಹಿಂಗೆ ಮಾಡಂಗಿಲ್ಲ ಅಂದೆಲ್ಲ ಹೇಳ್ಕೊಡ್ತೇನೆ ಬಾ ಇಲ್ಲಿಂಗ. ಹ್ಞೂ ಅಕ್ಕ, ನಮ್ಮ ಮನ್ಯಾಗ ಮಣ್ಣು ನಡುವ ಒಳಗಡೆ ಅವ್ವ ಅಪ್ಪ ಬಂದಿದ್ರಲ್ಲ, ಮಾಡಿಕೊಟ್ಟಿದ್ದಲ್ಲಕ್ಕ. ಇವ ಎಂತ ಚಲೋ ಮಾಡಿದ್ಲ ಕಮಲಕ್ಕ. ಹಂಗೆ ನಮಗೂ ಒಟ್ಟು ಕೇಳಿ ಹೇಳಿ ಹೆಂಗೆ ಮಾಡೋದು ನೋಡಂತಂದ್ರಕ್ಕ. ಹೇಳಕ್ಕ, ಅವ್ರಿಗೆ ಫೋನ್ ಹಚ್ತಾ ಹೇಳ್ತೇನಕ್ಕ ನಾನು. ಏ ಹೌದನ? ಯಾರು ಬೇಡ ಅಂದ್ರೆ ಹೇಳಿ ಫೋನ್ಯಾಗ. ನೋಡ್ಲಿಲ್ಲ, ಇಲ್ಲೇ ಸಾಬುದಾನಿ ಉಪ್ಪಿಟ್ಟು ಏನು ಮಾಡ್ತೀವಲ್ಲ ನಾವು, ಮೊದ್ಲು ಅದಕ್ಕೆ ಒಗ್ಗರಣೆಗೂ ಶೇಂಗಾಕಾಳು ಹಾಕ್ತೀವಿ. ಆ ಆ ನಂತರ ಏನು ನಾವು ಒಗ್ಗರಣೆ ಹಾಕಿ ಇಳ್ತಿರ್ತೇವಲ್ಲ, ಅವಾಗ ಶೇಂಗಾ ಪುಡಿ ಹಾಕ್ಬೇಕು. ಹಂಗಾಗಿ ಇಲ್ಲೇ ನಾನು ಶೇಂಗಾ ಹುರಿಯಾಕಿಟ್ಟನಿ. ಇಷ್ಟು ಹುರ್ಕೊಂಡ್ರೆ ಸಾಕುವ ಅಕ್ಕ. ಶೇಂಗಾಕಾಳು ಆರಿದ ಮೇಲೆ ಮಿಕ್ಸರಿಗೆ ಹಾಕೊಡ್ಲಾಕ? ಹ್ಞೂನಿಲ್ಲ, ಮಿಕ್ಸರಿಗೆ ಹಾಕು, ಅವಡ ಬೌಡ ಹಾಕು. ಒಟ್ಟ ಪುಡಿ ಮಾಡಕ್ಕೆ ಹೋಗ್ಬೇಡ, ಕಾಳು ಕಾಳಿರುವಂಗೆ ಹಾಕು. ತೀರಾ ಕಾಳು ಇರಬಾರ್ದು, ಹೊಡಿಬೇಕು ನೋಡವು ಅಷ್ಟೇ. ಹ್ಞೂ, ಕಷ್ಟ ಹಾಕಿ. ಎಣ್ಣೆ ಕಾದ್ಮೇಲೆ ಶೇಂಗಾಕಾಳು, ಜೀರಿಗೆ, ಉದ್ದಾಗ ಹೆಚ್ಚಿದ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಮೊದ್ಲ ಕಾಯ್ಸ್ಕೋಬೇಕು ಎಣ್ಣೆಗ. ಆಮೇಲೆ ಸ್ವಲ್ಪ ಅರಿಶಿನ ಹಾಕೋಬೇಕು, ಉಪ್ಪು ಹಾಕೋಬೇಕು, ಹುಳಿ ಒಂಚೂರು ಎಲ್ಲ ಎಣ್ಣೆ ಒಳಗೆ ಅದು ಇದು ಆತಂದ್ರೆ ಆಮೇಲೆ ಏನು ಮಾ ಇಟ್ಕೊಂಡಿರ್ತಲ್ಲ, ನೆನೆಸಿ ಇಟ್ಕೊಂಡಿರ್ತೇವಲ್ಲ ಸಾಬುದಾನಿ, ಅದನ್ನು ಹಾಕೊಂಡಂತ ಇದಕ್ಕೆ. ಒಟ್ಟ ನೀರು ಗೀರು ಏನು ಮುಟ್ಟಿಸ್ಬಾರ್ದು ನೀಲ ಇದಕ್ಕೆ. ಈಗ ನೋಡಿ ಹೆಂಗೆ ಮಾಡ್ತೀನಿ ನಾನು. ನಾನಿನ್ನೂ ನೀರು ಹಾಕೋಂಗಿಲ್ಲನಕ್ಕ? ಹ್ಞೂ, ಒಟ್ಟ ಹಾಕ್ಬಾರ್ದು ಅಕ್ಕ. ಇವ್ನು ಹಾಕ್ಲಾಕ ನೆನ್ಸಿ ಸಾಬುದಾನಿ? ಹ್ಞೂ ಹಾಕು. ಹಾಕಿದ್ನಕ್ಕ ಸಾಬುದಾನಿ. ಇದನ್ನ ಏನು ಹುಳಿ ಇರ್ತೈತಲ್ವ ಇದು ಎಲ್ಲ, ಇದನ್ನ ಚಂದಂಗ ಕಲಿಸ್ಕೋಬೇಕು ನೋಡುವ. ಚಂದಂಗೆ ಕಲಿಸ್ಕೊಂಡ್ವೆ, ಇದನ್ನ ಕಲಿಸ್ಕೊಂಡ್ವೆ ಸಣ್ಣ ಗುರಿಯಾಗ ಒಂಚೂರು ಇದೆ ಏನ ಬೇಯ್ಬೇಕಿದು ಒಂಚೂರು. ಬೇಯ್ರಾಗ ಇದು ಶೇಂಗಾಕಾಳು ಆರ್ಯಾವವು ಒಂದು ಈಟನ್ನ ಮಿಕ್ಸರಿಗೆ ಹಾಕೊಂಬಾವ ನೀನು. ಹ್ಞೂ ಅಕ್ಕ. ಬಾ ಪುಡಿ ಮಾಡ್ಬೇಡವಾ, ಅವಡ ಬಡ ಹಾಕೊಂಬಾ. ಹ್ಞೂ ಅಕ್ಕ. ಇನ್ನೊಂದು ಚೂರು ಉಗಾಕ ಬೇಯ್ಲಿದೆ. ನೀವು ಮನೆ ಒಳಗೆ ಈ ಸಾಬುದಾನಿದು ನಾಷ್ಟ ಮಾಡ್ಕೊಂಡು ತಿನ್ರಿ. ಎಲ್ಲರೂ ಮನೆ ಮಂದಿನ ಇಷ್ಟಪಟ್ಟು ತಿಂತಾರ್ರಿ. ಇವತ್ತು ವೈಕುಂಠ ಏಕಾದಶಿ ಇತ್ತಲ್ರಿ, ಹಾಗಾಗಿ ಒಪ್ಪತ್ತಿರುವಾರು ಉಪ್ಪಿಟ್ಟು ಅದನ್ನು ಮಾಡ್ಕೊಂಡು ತಿಂತಾರನ ಅಂತ ಹೇಳಿ ನಾನು ನಿಮ್ಮ ಮುಂದೆ ತೋರ್ಸಾಕಂತಂದು ಸಾಬುದಾನಿ ನಾಷ್ಟಾದ್ದು ತೋರ್ಸಾಕ ಬಂದೇನ್ರಿ. ಆಮೇಲೆ ಇದಕ್ಕೆ ಒಂದು ಹನಿ ನೀರು ಹಾಕೋಂಗಿಲ್ಲ, ಉಳ್ಳಾಗಡ್ಡಿ ಇಲ್ಲ, ಬೆಳ್ಳುಳ್ಳಿ ಇಲ್ರಿ. ಮಾಡಿ ನೋಡ್ರಿ ನೀವು, ಭಾಳ ಚಲೋ ಆಕತ್ರಿ ಇದು ನಾಷ್ಟ ರೀ. ಮಾಡ್ಕೊಂಡು ಏನಾರು ನೀವು ತಿಂದ್ರಿ ಅಂದ್ರೆ ಹೆಂಗಿತ್ತಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಅಕ್ಕ ನೋಡಕ್ಕ ಇಷ್ಟಿರ್ಲೇನ? ಹ್ಞೂ ಇಷ್ಟ ಇರ್ಲಾಳ. ಇಷ್ಟ ಇರ್ಬೇಕು ನೋಡಿ ನೀಲ, ತೀರ ಸಣ್ಣವಾಗ್ಬಾರ್ದು, ಹಿಂಗೆ ಹಳಕ್ ಹಳಕಿರ್ಬೇಕು. ಮ್ಯಾಲೆ ಏನು ಉದುರ್ಸ್ಕೊಂಡು ತಿನ್ಬೇಕು. ಈಗೇನು ನಾವು ಸಾಬುದಾನಿ ಹಾಕಿ ಕಲಿಸ್ತೀವಲ್ಲ, ಇಳುವ ಮುಂದೆ ಶೇಂಗಾ ಪುಡಿ ಹಾಕಿ ಇಳು ಬಿಡ್ಬೇಕು. ಸಾಬುದಾನಿ ಉಪ್ಪಿಟ್ಟಿಗೆ ನೀಲ ಒಂಚೂರು ಇದನ್ನ ಹುಣ್ ಹಿಂಡೇನಿ, ಲಿಂಬೆಹಣ್ಣಿನ ರಸ ಹಾಕೇನಿ ಇದಕ್ಕೆ. ಯಾವಾಗ ಹಾಕ್ಬೇಕಕ್ಕ ಲಿಂಬೆಹಣ್ಣಕ್ಕ? ಎಲ್ಲ ಹುಳಿ ಮಾಡಿ ಆಮೇಲೆ ಸಾಬುದಾನಿ ಏನು ನೆನ್ಸಿರ್ತೇವಲ್ಲ ಅದನ್ನ ಹಾಕಿದ ಮೇಲೆ ಕೈಯಾಡ್ಸ್ಕೊಂತೀವಲ್ಲ, ಕೈಯಾಡ್ಸಿದ ಮೇಲೆ ಮ್ಯಾಲೆ ಒಂಚೂರು ನಿಂಬೆಹಣ್ಣು ಹಿಂಡಿ ಬಾಯಿ ಮುಚ್ಚಿ ಬೇಯಿಸ್ಬೇಕು. ಅದು ಒಂಚೂರು ಹಬೇಕ ಬೇಯ್ಬೇಕು, ಅದು ಸಣ್ಣ ಉರಿ ಇಟ್ಟು ಬೇಯಿಸ್ಬೇಕು. ಬೇಯಿಸಿದ ಮ್ಯಾಗ ಏನು ಇಳು ಇಳುತ್ತಿರ್ತೇವಲ್ಲ ನಾವು ಅದನ್ನು, ಅವಾಗ ಶೇಂಗಾ ಪುಡಿ ಹಾಕಿ ಇಳು ಬಿಡ್ಬೇಕು. ಸ್ವಲ್ಪ ಕಲಿಸಿ ಇಳು ಬಿಟ್ರೆ ತಯಾರಾಕತ್ವ. ಜಲ್ದಿ ಮಾಡ್ಕೋಬೋದು ಬಿಡಕ್ಕ, ಏನು ಒಂದು ಅರ್ಧ ತಾಸು ಹಿಡಿತೈತೆ ಅನ್ನಂಗಿಲ್ಲ ಏನಿಲ್ಲ. ನೆನೆಸಿಟ್ಟು ಸಾಬುದಾನಿ ಇದ್ವು ಅಂದ್ರೆ ಒಂದು ಐದು ನಿಮಿಷ ಹಾಕತ್ ಬಿಡಕ್ಕ, ನಾಷ್ಟ ಮುಂಜಾನೆ ಇದ್ದಿದೆ. ಹ್ಞೂ ಐದು ನಿಮಿಷ ನೋಡು ಸಾಕು. ಅಷ್ಟು ಹಾಕ್ತೀನಿ ನೀಲ, ಏನು ಭಾಳ ಏನು ಹುರಿದಿಲ್ಲ, ಅದ್ರ ಪೂರ್ತಿ ಕಷ್ಟ ಹುರಿದಿದ್ದೆ. ಶೇಂಗಾ ಕಾಳು ಅಷ್ಟು ಹಾಕ್ತೀನಿ ನೋಡು, ಯಾಕಂದ್ರೆ ಒಗ್ಗರಣೆಗೂ ನಾವು ಶೇಂಗಾ ಕಾಳು ಹಾಕಿರ್ತೀವಲ್ಲ, ಮ್ಯಾಲ ಒಂಚೂರು ಹಿಂಗೆ ಒಡ ಬಡ ಹುರಿದಿದ್ದು ಶೇಂಗಾ ಪುಡಿ ಹಾಕೋದ್ರಿಂದ ಏನಾಕತಿ ಭಾಳ ರುಚಿ ಬರ್ತೈತಿ ಇದಕ್ಕೆ. ನೋಡು ಅಷ್ಟು ಶೇಂಗಾ ಪುಡಿ ಹಾಕಿದ್ನೆ. ಇದನ್ನ ಈಗ ಏನು ಮಾಡ್ಬೇಕು, ಕೈಯಾಡಿಸ್ಕೊಂಡು ಕೆಳಗೆ ಇಳಿಬಿಡ್ತೇನೆ ಇದನ್ನ. ಮುಗಿತಾಕ ಇಷ್ಟ? ಅವ್ವ ಮಸ್ತ್ ದೊಡ್ಡ ಬಿಡಕ್ಕ ನಾಷ್ಟ. ಅಯ್ಯವ ಏನಾಗೋದಿಲ್ಲ ನೋಡು ನೀಲ, ಇಷ್ಟ ನೋಡು ಮಾಡೋದು. ನಿಮ್ಮ ಅವ್ರ ಫೋನ್ ಹಚ್ದಾಗ ಹೇಳ, ಅಕ್ಕ ಹಿಂಗೆ ಹೇಳಿದ್ಲೆ ಹೇಳಿ ನೋಡವ್ವ ಅಂತಂದು ಹೇಳ ಮಾಡ್ಕೊಳ್ಳೋರು ಪಾಪ. ಹೇಳ್ತೇನಕ್ಕ ನಿನ್ನ ನಾಷ್ಟ ಅಡಿಗೆಗಕ್ಕ ನಮ್ಮ ಅವ್ವ ಅಂಕರ ಇಲ್ಲದ ಜೀವದ ಅವಡಕ್ಕ. ಹೌದನೇ? ನೀಲ ನಾಷ್ಟ ಅಂಕರ ತಯಾರಾತ, ಈಗ ಉಷ್ಟ್ರಿಗೆ ನಾಷ್ಟ ಹಾಕಿ ಕೊಟ್ಬಿಡೋಣ. ಹ್ಞೂ ಅಕ್ಕ ನೀ ಕುಂದರಕ್ಕ, ನಾ ಹಾಕಿ ಕೊಡ್ತೇನಕ್ಕ, ಅತ್ತಿಯರಿಗೆ ಮಾವರಿಗೆ ಅವ್ರಿಗೆ ಹಾಕಿ ಕೊಡ್ತೇನಕ್ಕ, ನಾ ಆಮೇಲೆ ಹಿಂದ ಹಿಂದಗಡೆ ತಿನ್ನೋಣ ಅಂತಕ್ಕ. ಹ್ಞೂ ಆತ, ಅವ್ರು ಮಾಡ್ಲೆ ನಾಷ್ಟ, ಉಷ್ಟ್ರದ ಆತಂದ್ರೆ ನಾವು ಮಾಡೋಣಂತ.
ನಾಷ್ಟ ಹಾಕೊಂಬರೇ ಕಮಲ?
ಮಾಡಿಟ್ಟೇನ್ರಿ ಸಾಬುದಾನಿ ಉಪ್ಪಿಟ್ಟು, ನೀಲ ಹಾಕೊಂಬರಾತ.
ಇಟ್ರು ಒಪ್ಪತ್ತು ಇವತ್ತು ಮನೆ ನೀವು?
ನಾವೆಲ್ಲರೂ ಒಪ್ಪತ್ತದೇವಿ. ಅತ್ತಿಯಾರು ಗುಳಿಗೆದ ತಗೋತಾರ, ಬ್ಯಾಡ್ ಬಿಡ್ರಿ ಆರಾಮಿಲ್ಲ ಅಂತಂದ್ವಿ. ಇಲ್ಲ ಅಳ್ವ ಸಾಬುದಾನಿ ಉಪ್ಪಿಟ್ಟು ತಿಂದಿರ್ತೇನಿ ಅದಕ್ಕೆ ನಾಕ ತಗೋ ಅಂತ ನಾ ಥರ ಅವರು ಮಾಡ್ಯಾರ್ರಿ. ನೀವು ಮಾಡೋದು ಬಿಡೋದು ನಿಮ್ಮ ಇಚ್ಛೆ ನೋಡು.
ಏ ವೈನಿ, ನಾವು ಮಾಡ್ತೀವ್ರಿ ಇವತ್ತು.
ಮಾಡ್ರಿ ಏನಾರ ಚಲೋ ಆಕತ್ ಮಾಡ್ರಿ, ವೈಕುಂಠ ಏಕಾದಶಿ ಒಪ್ಪತ್ ಮಾಡ್ಬೇಕು.
ಹಂಗಾರೆ ನೀವು ಒಪ್ಪತ್ತಿದ್ದೀರ ಅಂದಾಗ ನಾವು ಒಪ್ಪತ್ತು ಮಾಡ್ತೀವಿ ತಗೋ. ಹಂಗಾರೆ ಉಪ್ಪಿಟ್ಟು ಹಾಕಿ ಕೊಟ್ಬಿಡ್ರಿ, ಸಾಬುದಾನಿ ಉಪ್ಪಿಟ್ಟು. ಹಂಗಾರೆ ಮಧ್ಯಾಹ್ನಕ್ಕೆ ಒಂದೆರಡು ಕ ಸಪ್ಪನ ಅವಲಕ್ಕಿ ಕೊಡ್ರಿ, ಹಾಲು ಮೊಸರು ಹಾಕಿ ತಿಂದ್ಬಿಡ್ತೇವೆ.
ಹ್ಞೂ ರೀ. ನೀಲ ಹಾಕೊಂಬರೇವ ನಾಷ್ಟನ? ಅಕ್ಕ ನಾಷ್ಟ ಕೊಡ್ಲಾಕ? ಹ್ಞೂ ಕೊಡು ಹೋಗ ಕುಂತಾರ. ಮಾವಾರ ತಗೋರಿ ನಾಷ್ಟನ ರೀ, ತೋರಿ.
ಕೊಡು ಇಲ್ಲಿ.
ಅತ್ತಿಯರಿಗೆ ಒಂದು ಕೊಡು ನೀಲ ಇದನ್ನ. ಹ್ಞೂ ಅಕ್ಕ, ಅತ್ತಿಯರ ತೋರಿ. ಹ್ಞೂ ಅಮ್ಮ ಕೊಡಿ ಇಲ್ಲಿ. ಏ ಮಸ್ತಾಗ ನೋಡಕಮ್ಲ, ಚಲೋ ಆಗ್ಯಾವ ರೀ ಅತ್ತಿಯರ? ಹ್ಞೂ ಮಸ್ತಾಗ್ಯಾವ ನೋಡು.
ವೈನಿಯರ ಭಾರಿ ಈಗ ನೋಡ್ರಿ ಸಾಬುದಾನಿ ಅಂಕರ ಒಂದು ಬಳ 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 ಅನ್ನತ್ತ ಉದೂರಾಗ ಮಸ್ತ್ ಆಗ್ಯಾವ್ರಿ, ಮಸ್ತ್ ಮಾಡೀರಿ, ಚಲೋ ಆಗ್ಯಾವ ಕಮಲ. ಇದಕ್ಕೆ ನೀರು ಪಾರು ಹಾಕಿಲ್ಲನ ಎಂತ ಉದುರಾಗ್ಯಾವು?
ಹ್ಞೂ ನೀರು ಪಾರ ಏನು ಹಾಕಂಗಿಲ್ಲ ಆಕಿ ಕಮಲ, ಚಲೋ ಮಾಡ್ತಾವ ಉದೂರಾಗ ಎಣ್ಣೆ ಒಳಗೆ ತಾಳಿಸಿ ಅಂತ ಚಲೋ ಮಾಡ್ತಾವಡು.
ಮಸ್ತ್ ಆಗ್ಯಾವ ಬಿಡು ಬಿ.
ನೀವು ಮಾಡೋರಿ ಕಮ್ ಕಮಲ. ನೀಲ ನೀವು ನಾಷ್ಟ ಮಾಡ್ರಿ, ನಮಗೆ ಬೇಕಂತ ನಾವು ಬಂದು ಹಾಕಿಸ್ಕೊತೀವಿ. ಮಾಡೋರಿ, ಯಾರಿದ್ರೆ ಚಲೋ ಆಗೋದಿಲ್ಲ, ಕಂಡಪಟ್ಟಿ ಹೊತ್ತಾಗೈತಿ ಹೋರಿ. ಹ್ಞೂ ರೀ ಅತ್ತಿಯರ ಮಾಡ್ತೀವ್ರಿ ನಾವು ನಾಷ್ಟ ರೀ. ನೀವು ತಿನ್ ನೀವು ತಿನ್ರಿ ಅತ್ತಿಯರ, ನಿಮ್ದಿಷ್ಟು ನಾಷ್ಟದ ಮುಗೀತಂದ್ರೆ ನಾವು ಮಾಡ್ತೀವಿ ರೀ. ಪತ್ತದೆ ರೀ, ಹೋಗಿ ವಾಡ್ತಾರ ಟೈಮಿಗೆ ತಿನ್ಕೊಂತ ಕುಂದ್ರಬೇಡ್ರಿ, ಹೋದಾಟ ತಿಂದ್ಬಿಡ್ರಿ. ಹ್ಞೂ ರೀ ಅತ್ತಿಯರ ಹಂಗಾರ್ರಿ. ಹಾಂ ಬೇಕಂದ್ರೆ ಕರೀರಿ ಅತ್ತಿಯರ, ನಾವು ಬಂದು ಹಾಕ್ತೀವಿ ರೀ. ನಿಮಗೆ ಈಗ ಬೇಕಂದ್ರೆ ಹೇಳ್ರಿ, ಹಾಕಿ ಕುಂದಿರ್ತೇವೆ ನಾವು.
ಬ್ಯಾಡ ಬೇಡ, ನಮ್ಗೆ ಅದಾವು, ನಾವು ಬಂದು ಹಾಕಿಸ್ಕೋತೀವಿ ತಗೋ. ಮಾಡಿಬಿಡ್ರಿ ನೀವು, ನಾವು ಬಂದು ಹಾಕಿಸ್ಕೋತೀವಲ್ರಿ ವೈನಿ.
ಅಕ್ಕ ಅವ್ರು ಕರೆದ್ರೆ ನಾ ಬಂದು ಹಾಕ್ತೀನಿ ಬಾಕ ನಾಷ್ಟಾನ. ಹ್ಞೂ ನಡಿ ಬಾ ಹಂಗಾರೆ ಹೋಗೋಣಂತ, ನಾಷ್ಟ ಮಾಡೋಣ ನಡಿ ನಾವು. ಅತ್ತೆ ನೀರಿಟ್ಟೆ ನೋಡ್ರಿ ಇಲ್ಲೇ ನಿಮ್ಗೆ. ಹ್ಞೂ ಇರ್ಲಿ ಅವ, ನಾವು ಅದು ಕುಡಿತೀವಿ ಹೋಗಿ, ನಾವು ತಿಂತೇವಿ, ನೀವು ನಾಷ್ಟ ಮಾಡೋ ಹೋಗ್ರೆ ಆರ್ತೈತಿ. ರೀ ಅತ್ತೆಯರ್ ಮಾಡ್ತೀವಿ ರೀ.
ಅವ್ವ ಕಣ್ಣು ಹೆಂಗೈತೆ ಬೇಗ? ಮತ್ತು ಕಡಿಮೆ ಅನಿಸ್ಲಿಕ್ಕಂದ್ರೆ ಹೋಗಿ ಬರೋಣ, ತೋರ್ಸ್ಕೊಂಬರೋಣಂತ.
ಈಗ ಒಂಚೂರು ಎಲ್ಲ ಕಮ್ಮಿ ಆಗೈತೆ ಅಪ್ಪ, ನೋವು ಅದೇನಿಲ್ಲ. ಭಾಳ ನೋವು ಹಾಕಿದ್ವಲ್ಲ ಕಡಿಮೆ ಆಗೈತೆ. ಆ ಗುಳಿಗೆ ಅದು ಚಲೋ ಕೊಟ್ಟಾರ.
ಅಲ್ಲಿ ಬಿ ಆರಾಮಾದ್ರೂ ಒಮ್ಮೆ ಬಂದು ಹೋಗಂದಾರ ಅವ್ರು, ಹೋಗಿ ಬರೋಣಂತ ತಗೋ ಹಂಗಾರ ಒಮ್ಮೆ ಒಂದಿನ ಗುಳಿ ಖಾಲಿ ಆಗಿರಾಗ ಒಂದಿನ ಹೋಗಿ ಬರೋಣಂತ.
ಇನ್ನೂ ದೀಡ್ ತಿಂಗಳು ಬಿಟ್ಟು ಬಾ ಅಂದಾರ ಅಪ್ಪ ಅವ್ರು. ಈಗೆಲ್ಲ ಆರಾಮ ಅನ್ಸೈತೆ.
ಚಲೋ ಆತು ಬಿಡು ಬಿ ಆರಾಮಾಗಿದ್ದು.
ಹ್ಞೂನೇ ಅಪ್ಪ, ಕಣ್ಣಿಂದೆಲ್ಲ ಕೆಲಸ ಹಂಗಾಗಿ ಹೆದರಿಕೆ ಬಂದ್ಬಿಟ್ಟಿತ್ತು ನನಗೆ.
ಈಗೆಲ್ಲ ಬಿ ಡಾಕ್ಟ್ರ್ ಜಗ್ಗ ಶಾನೆ ಇರ್ತಾರ, ಎಲ್ಲ ಚಲೋ ಅದು ಗುಳಿಗೆ ಔಷಧ ಎಲ್ಲ ಕೊಡ್ತಾರ, ದೌಡ್ ಆರಾಮಾಕತಿ.
ಹೆಂಗಾಗ್ಯಾವ ನೀಲ ಅಕ್ಕ? ಮಸ್ತ್ ಆಗೈತಕ್ಕ. ಓ ನಾಷ್ಟ ಅಂಕರ ಭಾರಿ ಆಗೈತೆ ನೋಡಕ್ಕ. ಅಕ್ಕ ಇನ್ನೊಮ್ಮೆ ಚಾಕಿಡ್ಲೇನಕ್ಕ ಎಲ್ಲರಿಗೂ ನಾಷ್ಟ ಆದ್ಮೇಲೆ? ಅವನಿಲ್ಲ, ಎಲ್ಲರೂ ಒಪ್ಪತ್ತದಾರ. ನಾಷ್ಟ ಮಾಡಿದ್ಮ್ಯಾಗ ಒಂಚೂರು ಚಾ ಹಾಕಿಟ್ಬಿಡು ಇಷ್ಟ್ರಿಗೂ. ಹ್ಞೂ ಅಕ್ಕ ಮಾಡ್ತೀನಿ ಅಕ್ಕ ಚಾನ. ನೀರು ಹಾಕ್ಲಿಕ್ಕಂದ್ರೂ ಎಣ್ಣೆ ಒಳಗೆ ಎಷ್ಟು ಚಂದ ಬೇಸಿ ಅಕ್ಕ ನೀನು, ಮಸ್ತ್ ಆಗೈತೆ ಬಿಡಕ್ಕ. ಏನು ಬಾಯಾಗಿಟ್ರೆ ಕರಗ್ಬೇಕು ಬಿಡ, ಅಷ್ಟು ಚಲೋ ಆಗೈತೆ ನೋಡಕ್ಕ. ನೀನು ಮಾಡಿ ಅಂತಾಳೆ ಮತ್ತೆ ಯಾವಾಗಾರ ಶನಿವಾರ ಅದು ಒಪ್ಪತ್ತಿರ್ತಾರಲ್ಲ ಅವಾಗ ಮಾಡಿ ಅಂತಾಳೆ, ನೀನು ಕಲ್ಕೊಂಡಂಗೆ ಆಕತ್ತೆ ಮಾಡಿ ಅಂತ. ಹ್ಞೂ ಅಕ್ಕ, ನೀನು ಚಾ ಮಾಡ್ಕೊಡ ಅವ ಉಷ್ಟ್ರಿಗೂ. ಮಾಡ್ಕೊಟ್ಮ್ಯಾಗ ಮತ್ತೆ ಮುಂದೆ ಏನು ಕೆಲಸ ಐತೆ ನೋಡೋಣಂತ. ಇದು ಬಾಂಡೆ ತಿಕ್ಕೊಂಡು ಬಂದ್ವಿ ಅಂದ್ರೆ ಕೆಲಸ ಮುಗಿತೈತಿ. ಬಾಂಡೆನಕರ ಏಸದ ಬಿಡಕ್ಕ, ಇವು ತಡಿಗಿಲ್ಲ ಏನಿಲ್ಲ ಒಪ್ಪತ್ತದೇವೆ. ಇವ ನಾಷ್ಟ ಮಾಡಿದ್ದು ಚಾ ಅದು ಬರ್ತಾವಲ್ಲ ಕಣ, ತೊಳಿತೀನಿ ಅಷ್ಟು ಅಕ್ಕ. ಅದು ನೀರು ಕುಡ್ಸಿದ್ರೆ ಏನು ಮಾಡಿದ್ರೆ ಇವ್ರಿಗೆ ಹೇಳಿದ್ನೆ? ಮಾಮಾರ್ ಕುಡ್ಸಾತಿದ್ರಳಕ್ಕ, ಆಗಲ್ ಮೇವದ ಹಾಕಿ ಅಕ್ಕಿ ಕಸನೂ ಹೊಡೆದ್ರಕ್ಕ ಅವ್ರಕ್ಕ, ನೀರನ್ನು ಇಟ್ಟಾರಕ್ಕ. ಚಲೋ ಆತ್ ಬಿಡು. ನಳ ಯಾವಾಗ ಬಿಡ್ತಾನೇನ, ಬರೇ ಪೈಪ್ ಹೊಡೆದತಿ ಪೈಪ್ ಹೊಡೆದತಿ ಅಂತ ಹೇಳ್ತಾನ. ನಾಳೆ ಬರ್ಬೋದು ನೀರು. ಮುಂಜಾನೆ ಏಳತ್ಲೆ ಬಿಡ್ತಾರ ನೋಡಕ್ಕ ನೀರು. ಕೆಲ್ಸದ ಟೈಮ್ನಾಗ ಬಂದು ಅಂದ್ರೆ ಪಜೀತಿವ ಯವ್ವ. ಇನ್ನೊಂದು ಸಾಕು ಅನಿಲ. ಬೇಡವಾಕ ಸಾಕು. ನಿನಗೆ ಹಾಕ್ಲಕ್ಕ? ಯವ್ವ ನಂಗೂ ಬೇಡವ ಸಾಕು. ಇವ್ರಿಗೆ ಹಾಕಿ ಬಂದೆ ಅಕ್ಕ, ಮಾಮಾರಿಗೆ ಇವ್ರಿಗೆ ಅತ್ತೆಯರಿಗೆ ಹಾಕಿ ಬಂದೆಕ್ಕ. ಹಾಕಿಸ್ಕೊಂಡ್ರ? ಹ್ಞೂ ಆತಾವ ಹಂಗಾರ. ಹ್ಞೂ ಅಕ್ಕ, ಇಷ್ಟ್ರಿಗೆ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡ್ರಕ್ಕ. ಇದಕ್ಕೆ ಮಾಡ್ಕೊಂಡು ತಿನ್ನುವರು ಕೊಬ್ಬರಿ ಚಟ್ನಿ ಇರ್ತೈತಲ್ಲ, ಕೊಬ್ಬರಿ ಚಟ್ನಿನೂ ತಿಂತಾರನಿಲ್ಲ, ಅದು ಚಲೋ ಭಾಳ ಆಕತಿ. ಸಾಬುದಾನಿ ಹೊಂತೈತನಕ್ಕ ಕೊಬ್ಬರಿ ಚಟ್ನಿ ಭಾರಿ ರುಚಿ ಆಕತಿ. ಕ ಇದು ಕೊಬ್ಬರಿ ಚಟ್ನಿ ಸಾಬುದಾನಿ ಉಪ್ಪಿಟ್ಟಿಗೆ ಭಾಳ ರುಚಿ ಆಕತ್ ಬಿಡೋದು. ನಾನು ಇವತ್ತು ಒಪ್ಪತ್ತಿದ್ರಲ್ಲ ಹಂಗಾಗಿ ಮಾಡಲಿಲ್ಲ. ನೀವು ಈ ರೀತಿ ಸಾಬುದಾನಿ ಉಪ್ಪಿಟ್ಟು ಮನ್ಯಾಗ ಮಾಡ್ಕೊಂಡು ತಿಂದಾಗ ಕೊಬ್ಬರಿ ಚಟ್ನಿ ಅದ್ರ ಜೊತೆ ಹಚ್ಕೊಂಡು ತಿನ್ರಿ, ಮಾಡ್ಕೊಂಡು ಭಾರಿ ರುಚಿ ಆಕತ್ರಿ.
ಯಾವ ನಾಷ್ಟ ಕೊಡ್ಬೇ, ಏನ್ ಮಾಡಿ?
ಅವಲಕ್ಕಿ ಮಾಡ್ಯಾನ ನೋಡಪ್ಪ, ಒಪ್ಪತ್ತದರಷ್ಟ್ರು ಅವಲಕ್ಕಿ ಹಚ್ಚಿದ್ದೆ, ಹಾಕೊಡ್ಲೆ?
ಒಲ್ಲೆ ಅವಲಕ್ಕಿ, ಅಲ್ಲಿ ಹೋಗ. ನಂಗೆ ಸಾಬುದಾನಿ ಉಪ್ಪಿಟ್ಟು ಬೇಕು.
ಅದು ಮಾಡಾಕ ಬರೋದಿಲ್ಲ, ಮೊದ್ಲ ನೆನೆಸ್ಬೇಕು ಅಂದ್ರೆ ಬರ್ತಾವವು. ನಾಳೆ ಮಾಡ್ಕೊಡ್ತೇನೆ, ಈಗ ಮಾಡಿದ್ದು ತಿಂದು ಹೋಗು.
ಅಲ್ಲಿ ಹೋಗ್ ನಾನು.
ಇಲ್ಲಂದ್ರೆ ಬಿಡಪ್ಪ, ನಾ ಮಾಡಿಟ್ಟಿದ್ದು ಹಾಕೊಡ್ತೇನೆ, ತಿಂತಿದ್ರೆ ತಿನ್ನು, ವಲ್ಲೆ ಅಂದ್ರೆ ಬಿಡು. ಹಂಗ ಕಾಡ್ಬಾರ್ದಪ್ಪ, ಶಾಣೆ ಅದಿಲ್ಲ ನಮ್ಮಪ್ಪ, ಮಾಡಿದ್ದು ತಿನ್ಬೇಕು. ನಾಳೆ ಮಾಡ್ಕೊಡ್ತೇನೆ ತಗೋ ನಿನಗೇನ.
ಅಲ್ಲಿ ತಗೋ ನನಗೆ, ಒಲ್ಲೆ ಹೊಟ್ಟೆ ತಗೋ ನನಗೆ.
ಈಗಾರ ಹೊಟ್ಟೆ ತಂದು ಬಂದ ಮತ್ತೆ ಈಗ ಒಲ್ಲೆನ?
ಅವಲಕ್ಕಿ ಒಲ್ಲೆ.
ಏ ಒಪ್ಪತ್ತೈತಂದು ಮಾಡೈತೆ ಅಪ್ಪ, ನಾ ಮಾಡ್ಕೊಡ್ತೇನೆ ತಗೋ ಸಾಬುದಾನಿ ಉಪ್ಪಿಟ್ಟೆ.
ಅಲ್ಲಿ
ಏನು ಕಾಡ್ತತ್ವ ಇವು ಮಾಡಿಟ್ಟು ತಿನ್ನಾಕ ವಲ್ದು. ಗಿರ್ಜಿ ಯಾರ ಕಮಲಕ್ಕಂದನ ಏನು? ಬಾರ ಕಮಲಕ್ಕ ಬನ್ನಿವ. ತಗೋರ್ವ ಸಾಬುದಾನಿ ಉಪ್ಪಿಟ್ಟು ಮಾಡಿದ್ದೆ, ನಿನ್ನ ಮಗ ಜೀವ ಐತಲ್ಲ ಅದಕ್ಕೆ ತಮ್ಮಂದ್ ನೋಡು. ಅವ್ವ ಕಮಲಕ್ಕ ದೇವ್ರು ಬಂದಂಗೆ ಬಂದ್ ನೋಡಿ ನನ್ನ ಪಾಲಿಗೆ. ಯಾಕಲ್ಲಿ ನಿನ್ನ ಮಗ ಅದಾನಲ್ಲೇವ, ನಿನ್ನ ಮನ್ಯಾಗ ಸಾಬುದಾನಿ ಉಪ್ಪಿಟ್ಟು ತಿಂದು ಬಂದಾನ, ಈಗ ಉಪ್ ಅವಲಕ್ಕಿ ಮಾಡಿ ತಿನ್ನಂದ್ರ ಸಾಬುದಾನಿ ಉಪ್ಪಿಟ್ಟು ಅಂತ ತಿಂತಾನ. ನೆನಪಾಗಿರ್ಬೇಕದ ನೀ ಮಾಡಿಕೊಟ್ಟಿದ್ದವಂಗ. ಹೋಗೈತ್ ನೋಡಿ ಹಿತ್ತಲ ಕುಂತ ತಗೊಂತ ಕುಂತಾನೆ. ಮಂಜು
ಓ ದೊಡವ.
ನೋಡು ನೋಡು ಕಮಲಕ್ಕ, ನಿನ್ ಧ್ವನಿ ಹೆಂಗ್ ಬರ್ತಿರದ ನೋಡವ. ಆರಪ್ಪ ಮಂಜು ಬಾ ಇಲ್ಲೇ, ಸಾಬುದಾನಿ ಉಪ್ಪಿಟ್ಟು ತಂದೇನು ಬಾ ಇಲ್ಲಿ ನಿನಗೆ.
ಬಂದ್ ದೊಡವ. ಐ ದೊಡವ, ಸಾಬುದಾನಿ ಉಪ್ಪಿಟ್ಟ ನಂಗೆ ಭಾಳ ಇಷ್ಟ ಬೇ, ನಮ್ಮ ಅವ್ವ ಮಾಡಿಕೊಡು ಅಂದ್ರೆ ಒಲ್ಲೆ ಅಂತ ಅವಳು.
ಬಾಪ ನಿನಗ ತಂದೇನು ನೋಡು. ಕೆಡಿಸ್ಬೇಡ, ನಿನಗೆ ಏಸ್ ಬೇಕಷ್ಟ ತಾಟ್ನಾಗ ಹಾಕೊಂಡ್ ತಿನ್ನು.
ನಾನು ಅಷ್ಟು ತಿಂತೇನೆ, ನನಗ ಇವು.
ಒಂದೆರಡು ತೊಂಬರ್ಲೇನ್ಲೇ ಗಿರ್ಜಿ ತಿಂತೀನಿ? ಅಲ್ಲಕ್ಕ ಅದ್ರಾಗ ಬಿಡ್ತಾನ ಬಿಡ, ಅವೆಲ್ಲ ತಿನ್ಬೇಕು, ಇಷ್ಟು ತಿನ್ನಂಗಿಲ್ಲವ. ತಿನ್ನೋಗ ಅಲ್ಲಿ ಪಡಸಾಲೆ ಕುಂತ ತಿನ್ನು, ಚಲ್ ಬಿಡ, ಇರ್ಬಿ ಅದು ಹತ್ತಾವು ಕೆಳಗ ಏನ.
ಇಲ್ಲ.
ಕಮಲಕ್ಕ ಓಕಿನ್ಮ ಇವಾಗ ಗಿರ್ಜವ. ನಾನು ನಾನು ಇಲ್ಲ ನೆನಪಾತ ನನಗೆ, ಜಾಸ್ತಿನೇ ಮಾಡಿದ್ನಿ ಬಿಡ ನಾನು ಸಾಬುದಾನಿ ಉಪ್ಪಿಟ್ಟು. ಕೊಟ್ಟಾರ ಬಂದ್ರ ತಡಿ ಜೀವ ಐತಿದು ಮಂಜು ಅಂತ ಹೇಳಿ ಹಂಗ ಅಡ್ಡಾಡ್ಕೊಂತ ಬಂದು ನೋಡುವ ಅತ್ತಿಯರಿಗೆ ಹೇಳಿ ಕೊಟ್ಟು ಬಾಬಾ ಹಂಗಾರ ಅವರು ಒಪ್ಪತ್ತಿದ್ದಾರೆ ನೋಡಂತಂದ್ರೆ ಹಂಗಾಗಿ ಕೊಡಕಂತ ಬಂದು ನಮ್ದು ಈಗ ಆತ ನಾಷ್ಟ ಮಾಡಿ ನೀನು ತೊಂಬಂದು ನೋಡು. ಮೊದಲೇ ತಂದು ಕೊಡ್ಬೇಕನ್ನಿ, ಮತ್ತೆಲ್ಲರೂ ಗಂಡು ಮಕ್ಳಿಗೆ ಹಾಕಿ ಕೊಟ್ಟನೆ, ಅತ್ತಿಯರು ಆರ್ತಾವ ತಿನ್ ತಿನ್ನಕತ್ರ, ಹಂಗಾಗಿ ಲೇಟ್ ಆತು ನೋಡು ತರುದು. ಏನಾಯ್ತು ಬಿಡ ಕಮಲಕ್ಕ, ಅಲ್ಲೇ ಕಿಟಕಿಯಾಗ ಓದಿದ್ದೆ ಅಂದ್ರೆ ಬಂದು ತೊಗೊಂಡು ಹೋಗಿದ್ ನೀವು. ಇಲ್ಲಿ ಬಿಡು ನೀನು ಹರೇದಾಗದಿ ಅಂತ ಹೇಳಿ. ನಿಮ್ಮ ಅತ್ತಿ ಇಲ್ಲ ಊರಿಗೆ ಹೋದ್ ನೋಡು, ಎರಡು ದಿನ ಇಲ್ಲೇ ಇದ್ರೆ ಎರಡು ದಿನ ಅಲ್ಲೇ ಆರಾಮಾಯ್ತು ಬಿಡುವ ನಿಮ್ಮ ಅತ್ತಿ ಜೀವನ. ಕೇಳ್ತೀನವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮಲಕ್ಕನ ಮನೆ ಕತೆ Rekha U K story support ಮಾಡ್ಬೇಕಂತ ಕೇಳಕತ್ತೀನಿ ರೀ. ಲೆಂತ್ ವಿಡಿಯೋ ಹಾಕೋಣ ಆತೀರಿ, ನಾನು ಆದಷ್ಟು ಲೆಂತ್ ವಿಡಿಯೋ ಹಾಕಕ್ಕೆ ಪ್ರಯತ್ನ ಮಾಡಕತ್ತೀನಿ ರೀ. ಮತ್ತು ಜಾಸ್ತಿ ಲೆಂತ್ ವಿಡಿಯೋ ಹಾಕೋದ್ರಿಂದ ಡೌನ್ಲೋಡ್ ಪ್ರಾಬ್ಲಮ್ ಆಗಿ ಆಫ್ ಆಕತ್ರಿ ಕತೆಗಳ. ಹಾಗಾಗಿ ಎಷ್ಟು ಡೌನ್ಲೋಡಿಗೆ ನಮಗೆ ಸಾಧ್ಯ ಆಗತ್ತಲ್ಲ ಅಷ್ಟು ನಮ್ಮ ಕತೆ ಮಾಡಿ ಹಾಕಕತ್ತೀನಿ ರೀ. ದಯವಿಟ್ಟು ಕತೆಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.